ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟ 18.5 ಕೋಟಿ ರೂಪಾಯಿ ಲಾಸ್ನ್ಯಾಗ ಆಗೈತಿ ಅಂತಂದು ವ್ಯವಸ್ಥಾಪಕ ನಿರ್ದೇಶಕರು MD ಅವ್ರು ಹೇಳಕತ್ತಾರ. ಅವ್ರ ಜೊತೆಗಿನ ಈ ಮೊನ್ನೆ ಮೊನ್ನೆ ಆರಿಸಿ ಬಂದಂಥ ಮೆಂಬರ್ಗಳು ಸೋ ಅಂದು ಮೊನ್ನೆಗರ 3.5 ರೂಪಾಯಿ 27ನೇ ತಾರೀಕಿಗೆ ಇಳಿಸ್ಯಾರ. ಹಾವೇರಿ ಜಿಲ್ಲಾ ಹಾಲು ಒಕ್ಕೂಟ ಹೆಂಗೆ ಅದು ಲಾಸ್ನ್ಯಾಗ ಆತು? ಹಂಗಾರೆ ಲಾಸ್ನ್ಯಾಗ ಆಗೈತಿ ಅಂದ್ರೆ ಮೊನ್ನೆ ಮೊನ್ನೆರ ಆರಿಸಿ ಬಂದಿರಿ, 27ನೇ ತಾರೀಕಿಗೆ ಫಸ್ಟ್ನೇ ಮೀಟಿಂಗ್ ತಗೊಂಡಿರಿ. ಲಾಸ್ನ್ಯಾಗ ಐತಿ ಅಂದ್ರೆ ಲಾಸ್ ಆಗಿದ್ದು ಬೇಕಾದ್ರೆ ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೇಕಾಯ್ತು ನೀವು, ಇಷ್ಟು ಲಾಸ್ ಆಗೈತಿ ಇಷ್ಟಿಲ್ಲ ಅಂತಂದು. ಅದು ಹೆಂಗೆ ಲಾಸ್ ಆಗಕ್ಕೆ ಚಾನ್ಸಸ್ ಐತಿ? ಅಲ್ರಿ, ದನ ಕಾಯ ಹುಡುಗ ಲೆಕ್ಕ ಮಾಡಿ ಹೇಳ್ತಾನೆ ಇದನ್ನ. 44 ರೂಪಾಯಿ, 46 ರೂಪಾಯಿ, 56 ರೂಪಾಯಿ 1 ಲೀಟ್ರ್ ಹಾಲು ತಾವು ಮಾರ್ತೀರಿ. ನಮ್ಮ ಕಡೆಯಿಂದ ತಗೊಳೋದು ಎಷ್ಟು ನೀವು? 31 ರೂಪಾಯಿ 50 ಪೈಸೆ. ಬ್ಯಾಡಪ್ಪ ನಮ್ಗೆ, 30 ರೂಪಾಯಿನ ಹಿಡ್ಕೊಂಬಿಡ್ರಿ. 1 ಲೀಟ್ರ್ ನಿಮ್ಗೆ ಸರಾಸರಿ 30 ರೂಪಾಯಿ ನಮಗೆ ಕೊಟ್ರಿ, ನೀವು 46 ರೂಪಾಯಿ ಸರಾಸರಿ ಮಾರ್ತೀರಿ ಅಂದ್ರು 16 ರೂಪಾಯಿ 1 ಲೀಟ್ರ್ ಉಳಿತೈತಿ. ಒಟ್ಟಾರೆ ಹಾವೇರಿ ಜಿಲ್ಲಾದಾಗ 1 ಲಕ್ಷ.